ಶಾಸಕರು ಹೇಳಿದ್ದಾರೆ ಆರ್ನೂರಲ್ಲಿ ಗೆದ್ದಿದ್ದೀನಿ ನಾನು ಅಂತ. ಬಟ್ ಅಲ್ಲಿ ತಪ್ಪಾಗಿದೆ ಅಂತ ನಾವ್ ಹೇಳ್ತಾ ಇರೋದು. ಬರೀ ಇನ್ನೂರು ಕೊಟ್ಟಾರ ಅವ್ರಿಗೆ ಪಾಪ. ನಾವು ಆರ್ನೂರು ಬರ್ಲಿ ಅಂತ ಇಷ್ಟು ಪ್ರಯತ್ನ ಮಾಡ್ತಾ ಇರೋದು. ಕೆಡ್ಸ್ಕೊಂಡು ಮಾಡ್ತಾರೆ.
ಮೂರನೇ ಸಾರಿ ಏನೋ ನಿಮ್ಮನ್ನು ಸೋಲಿಸ್ತೀನಿ ಅಂತೇಳಿ.
ಐದು ಸಲಿ ಸೋಲ್ಸು. ಸೋಲು ಗೆಲುವು ಅನ್ನೋದು ಎಲೆಕ್ಷನ್ ಅಲ್ಲಲ್ಲ. ನಾವು ಜೀವನದಲ್ಲಿ ಎಷ್ಟು ಖುಷಿಯಾಗಿ ಬದುಕ್ತೀವಿ ಅದೇ ಗೆಲುವು. ನಾನು ನೋಡಿ ಎಷ್ಟು ನಗ್ನಗ್ತಾ ಇರ್ತೀನಿ. ಶ್ರಾವಣ ಮಾಸದ ಕೊನೆ ಶನಿವಾರದ ಶುಭಾಶಯಗಳು ಹೇಳ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. Malur ಜನತೆಗೆ ವಿಶೇಷವಾಗಿ ಚಿಕ್ಕತಿರುಪತಿಗೆ ಶ್ರದ್ಧೆಯಿಂದ ನಾಲ್ಕು ವಾರಗಳು ಪೂಜೆ ಸಲ್ಲಿಸಿರ್ತಾರೆ. ನಾನ್ ವೆಜ್ ಗಿನ್ ವೆಜ್ ಏನು ತಿಂದೆ ಎಲ್ಲ ಪ್ರತಿ ಶನಿವಾರ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗೋದು ಒಂದು ಪ್ರತೀತಿಯಾಗಿದೆ. ಸಮಸ್ತ ಜನಕ್ಕೆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ನಿಮ್ಮ ಮುಖಾಂತರ ಹೇಳೋದು. ಎಲ್ಲ ಪ್ರಸಾದ ಕೊಡಕ್ ನಾನ್ ತಿನ್ನಕ್ ಬಂದಿದ್ದೀನಿ, ಅದನ್ನೆಲ್ಲ ಹೇಳ್ಬಾರ್ದು. ಆಗುತ್ತೆ ಅಂತ ಆಶಾವಾದಿಯಾಗಿದ್ದೀನಿ. ನ್ಯಾಯಾಲಯ ಗಮನಕ್ಕೆ ಬಂದಿದೆ ಇಲ್ಲಿ ಏನೇನ್ ತಪ್ಪುಗಳಾಗಿದೆ ಅನ್ನೋದು. ನೀವುಗಳು ಕೂಡ ಗಮನಿಸ್ತಾ ಇದ್ದೀರಿ. ಇರೋ ಸಿಡಿ ಕೂಡ ಕಳೆದೋಗಿದೆ ಅಂತ ಹೇಳೋದು. ನೆಕ್ಸ್ಟ್ ಇನ್ನೊಬ್ಬರು ಬಂದು ಅದನ್ನ ತನಿಖೆ ಮಾಡಿಸ್ತೀನಿ, ಟೈಮ್ನ ಎಳೆಯೋದು. ನಾನು ಹೇಳೋದು ಯಾರೋ ತಪ್ಪು ಮಾಡಿರೋದಕ್ಕೆ ಅಧಿಕಾರಿಗಳು ಯಾಕೆ ಹಿಂಗೆ ಡಿಲೇ ಮಾಡ್ತಾರೆ? ಹಾ, ಇದನ್ನೆಲ್ಲ ನಂಗೆ ಕೊಟ್ಟಲ್ಲ. ನಾನ್ ಎಂ ಎಲ್ ಎ ಆಗೋದು ಬಿಡೋದು ಸೆಕೆಂಡ್ರಿ. ಆ ಸಿಸ್ಟಮ್ ನ ಕೊಲಾಪ್ಸ್ ಮಾಡ್ತಾ ಇದ್ರಲ್ಲ ಸೇರ್ಕೊಂಡು ಸಣ್ಣ ಸಣ್ಣದಕ್ಕೆ ಒಂದು ಎಲೆಕ್ಷನ್ ತಿದ್ದಕ್ ಹೋಗೋದು, ಆಗಿರೋದನ್ನ ಉಲ್ಟಾ ಮಾಡಕ್ ಹೋಗೋದು. ಒಂದು ವರ್ಷದಿಂದ ಒಂದೂವರೆ ವರ್ಷದಿಂದ ನ್ಯಾಯಾಲಯ ಗಮನಕ್ಕೆ ತಂದಿರೋದು ನಾವು. ಎಲ್ಲ ಅಧಿಕಾರಿಗಳಿಗೆ ಗೊತ್ತಿದೆ ಯಾವ್ಯಾವ ದಾಖಲೆ ಕೊಡ್ಬೇಕು ಅಂತ. ಇರೋ ದಾಖಲೆನ ಕೊಡಕ್ ಒಂದು ವರ್ಷ ತಗೊಂಡು ಇದರ ಅರ್ಥ ನೀವೇ ಗ್ರಹಿಸ್ಬೋದು. ಏನಾದ್ರು ತಪ್ಪಾಗಿದ್ರೆ ತಾನೆ. ಹ, ನಿಮ್ಗಳ ಮುಂದೆ ಬಂದು ಏನಿಲ್ಲ ಹಾಗೆ ಹೀಗೆ ಅನ್ನೋದು. ಹಾ, ರೀಕೌಂಟಿಂಗ್ ಅಫಿಡವಿಟ್ ಹಾಕ್ಬಿಟ್ರೆ ಮುಗ್ದೇ ಹೋಯ್ತು ಅಲ್ವಾ? ಇದೆಲ್ಲ ತಲೆನೋವು ಇರೋದು. ಹಾಗಾಗಿ
ಬೇಗನೆ ಮುಗಿದೋಗುತ್ತೆ ಸರ್.
ಇದು ನಾವು ಹೇಳಕ್ಕಾಗಲ್ಲ. ಕೋರ್ಟಲ್ಲಿ ಇದ್ದಾಗ, ನ್ಯಾಯಾಲಯದ ಮುಂದೆ ಇದ್ದಾಗ ಬೇಗ ಆಗುತ್ತೆ, ನಾಳೆ ಆಗುತ್ತೆ, ರೀಕೌಂಟಿಂಗ್ ಆಗುತ್ತೆ ಅಂತೆಲ್ಲ ಹೇಳ್ಬಾರ್ದು. ನ್ಯಾಯಾಲಯಕ್ಕೆ ನಾವೆಲ್ಲ ತಲುಪಿಸಿದೀವಿ, ಏನೇನ್ ತಲುಪಿಸ್ಬೇಕೋ, ನಮ್ಮ ಹವಾಲೇನೋ, ನಮ್ಮ ಪಿಟಿಷನ್ ಏನೋ ಕೊಟ್ಟಿದ್ದೀವಿ. ಮುಂದೆ ಅವರು ಸೂಕ್ತವಾದ ನಿರ್ಧಾರ ತಗೋತಾರೆ. ನಾನು ಪಿಟಿಷನರು ಅಲ್ಲೇ ಇರ್ಬೇಕು. ಕೆಲವರಿಗೆಲ್ಲ ಇದು ಕೊರತೆ ಇರ್ತದೆ, ಇನ್ಫಾರ್ಮೇಶನ್ ಕೊರತೆ ಇದ್ರೆ ಪಿಟಿಷನರು ಯಾವಾಗ ಬೇಕೋ ಕರೀತಾರೆ, ಅದಕ್ಕೆ ಹೋಗ್ಬೇಕು.
ಶಾಸಕರು ಇನ್ನೂ ಒಂದು ಸಾರಿ ಕೋರ್ಟ್ಗೆ ಹಾಜರಾಗಿಲ್ಲ.
ಬರ್ತಾರೆ, ಕೆಳಗಡೆ ಬಚ್ಚಿಟ್ಕೊಂಡಿರ್ತಾರೆ ಕೆಲವರು. ಕೋರ್ಟ್ಗೆ ರೆಸ್ಪಾಂಡೆಂಟ್ ನ ಅಂತಾರೆ, ಅವ್ರಿಗೆಲ್ಲ ತಿಳಿಸ್ಬೇಕು ನೀವು. ರೆಸ್ಪಾಂಡೆಂಟ್ಗೆ ಯಾವಾಗ ಕೋರ್ಟ್ ಹೇಳ್ತದ ಅವತ್ತು ಬರ್ಬೇಕಷ್ಟೆ.
ಆಮೇಲೆ ಆರ್ನೂರ್ಗೂ ಹೆಚ್ಚು ಮತಗಳಿಂದ ನಾನೇ ಜಾಸ್ತಿ ಗೆದ್ದಿದ್ದೀನಿ ಅಂತ ಹೇಳ್ತಾರೆ.
ನೋಡಿ, ಅಲ್ಲೇ ನಾನು ಹೇಳ್ತಾ ಇರೋದು, ಅವ್ರು ಆರ್ನೂರಲ್ಲಿ ಗೆದ್ದವ್ರೆ ಅಂತ ನೀವೆಲ್ಲ ಹೇಳ್ತಾ ಇದೀರಿ. ಬರೀ ಇನ್ನೂರು ಕೊಟ್ಟವ್ರು, ಇವ್ರದೆಲ್ಲ ತಪ್ಪಲ್ವಾ? ನಾನ್ ಹೇಳ್ತಾ ಇರೋದು ನಾಳೆನೆ ಕೌಂಟಿಂಗ್ ಮಾಡ್ಬಿಡೋಣ, ಅವ್ರು ಆರ್ನೂರಲ್ಲಿ ಗೆಲ್ತಾರೆ, ಅದನ್ನ ನಾನು ಹೇಳ್ತಾ ಇರೋದು.
ಶಾಸಕರು ಹೇಳಿದ್ದಾರೆ ಆರ್ನೂರಲ್ಲಿ ಗೆದ್ದಿದ್ದೀನಿ ನಾನು ಅಂತ. ನೋಡಿ, ಅಲ್ಲಿ ತಪ್ಪಾಗಿದೆ ಅಂತ ನಾವ್ ಹೇಳ್ತಾ ಇರೋದು. ಬರೀ ಇನ್ನೂರು ಕೊಟ್ಟಾರ ಅವ್ರಿಗೆ ಪಾಪ. ನಾವು ಆರ್ನೂರು ಬರ್ಲಿ ಅಂತ ಇಷ್ಟು ಪ್ರಯತ್ನ ಮಾಡ್ತಾ ಇರೋದು.
ಅವ್ರನ್ನ ಏನು ಮೂರನೇ ಸಾರಿ ಏನೋ ಮತ್ತೆ ನಿಮ್ಮನ್ನು ಸೋಲ್ಸ್ತೀನಿ,
ಹಾ, ಅವ್ರಿಗೆ ಅವ್ರಿಗೋಸ್ಕರನೇ ಆರ್ನೂರು ಹೋಟೆಲ್ ಗೆಲ್ಲಿ ಅಂತ ನಾನು ಇಷ್ಟು ತಮ್ಮ ತಲೆ ಕೆಡಿಸ್ಕೊಂಡು ಮಾಡ್ತಾ ಇರೋದು.
ಮೂರನೇ ಸಾರಿ ಏನೋ ನಿಮ್ಮನ್ನು ಸೋಲ್ಸ್ತೀನಿ ಅಂತೇಳಿ.
ಐದು ಸಲಿ ಸೋಲ್ಸಿ ಅಲ್ವಾ? ಒಂದ್ಸಲಿ ಆಗಿದೆ, ಎರಡ್ ಸಲ ಆಗಿದೆ. ಇವರೆಲ್ಲ ಸೋಲ್ಸೋದು ಜನ ಅಲ್ವಾ? ಜನ ವೋಟ್ ಮಾಡ್ಬೇಕು. ಇವ್ರು ನಾನ್ ಮಾಡ್ದೆ, ನೇನ್ ಮಾಡ್ದೆ, ನಾನು ನಾನು ಅಂತ ಹೇಳ್ಕೊಳ್ಳೋದು ಇವ್ರು ಅಲ್ವಾ? ಜನರ ಅಭಿಪ್ರಾಯಕ್ಕೆ ನಾವೆಲ್ಲ ತಲೆ ಬಗ್ಗೆ. ಇವ್ರು ಅದನ್ನ ನಾನ್ ಮಾಡ್ದೆ ನಾನ್ ಮಾಡ್ದೆ ಅಂತ ಹೇಳ್ತಾರೆ. ಅಧಿಕಾರದಾಗ ಏನೇನ್ ಬೇಕೋ ಮಾತಾಡ್ಬೋದು. ನಾನು ಹೇಳಿದ್ನಲ್ಲ, ನಿನ್ನೆ ಕೂಡ ಹೇಳ್ದೆ, ಅಧಿಕಾರದಲ್ಲಿ ಇದ್ದಾಗ ಸುಮ್ನೆ ಕೂತಿರೋನ್ನ ಒದ್ಬಿಟ್ಟು ಹೋಗೋಣ ಅನಿಸ್ತದೆ ಮನ್ಸು. ಹಂಗೆ ಜೋರ್ ಜೋರಾಗಿ ಮಾತಾಡೋದು, ಏಕವಚನದಲ್ಲಿ ಮಾತಾಡೋದು ಎಲ್ಲ ಕೆಲವರ ಹುಟ್ಟುಗುಣ. ಇದು ಒಳ್ಳೆ ಕಾಲದಲ್ಲಿ, ಕೆಟ್ಟ ಕಾಲದಲ್ಲಿ ಅಪ್ ಅಂಡ್ ಡೌನ್ ಅನ್ನೋದು ಜೀವನದ ಒಂದು ಸರ್ಕಲ್. ಅವಾಗ್ಲೂ ಹಿಂಗೆ ಇರ್ಬೇಕಲ್ಲ.
ಇದುವರೆಗೂ ಕೋರ್ಟಲ್ಲಿ ಆಗಿರೋ ಇದರಿಂದ ನಿಮ್ಗೇನಾದ್ರು ಆಶಾಭಾವನೆ ಇದೆಯಾ?
ನಾನು ಹೇಳಿದ್ದೀನಿ, ನ್ಯಾಯಾಲಯದ ಮೇಲೆ ನಾವು ಇನ್ನು ಅದು ಬಿಟ್ಟು ನಮ್ಗೆ ಮುಂದಿನೇನು ಇಲ್ಲ. ಇಲ್ಲೆಲ್ಲ ತಪ್ಪು ನಡೆದಿದೆ, ಮೋಸ ಮಾಡಿದೆ, ಎಲ್ಲ ಗೊತ್ತಿದೆ. ಇವರು ಕೂಡ ನಾನು ಅಪ್ಲಿಕೇಶನ್ ಕೊಟ್ಟಿದ್ದೆ, ಮಾಡ್ಲಿಲ್ಲ. ಕೋರ್ಟ್ನೇ ಕೇಳ್ಬೇಕಲ್ಲ. ತಡವಾಯ್ತು, ಅದೊಂದೇ ನಮಗೆ ಬೇಸರ ಆಗೋಯ್ತು. ಬೇಗ ಆಗಲಿ ಅಂತ ನಾನು ಚಿಕ್ಕ ತಿರುಪತಿ ತಿಮ್ಮಪ್ಪನಲ್ಲಿ ಪ್ರಾರ್ಥನೆ ಮಾಡಕ್ ಬಂದಿದ್ದೀನಿ. ಅದೇ ಆರ್ನೂರು ಹೋಟೆಲ್ಲಿ ಬರ್ಲಿ ಅಲ್ವಾ?
ಆರ್ನೂರು ಚಿಲ್ಲರೆ ಸರ್.
ಆರ್ನೂರು ಚಿಲ್ಲರೆ ಹೋಟೆಲ್ ಆಗ್ತದೆ,
ಮರು ಎಣಿಕೆಯಲ್ಲಿ ನಿಮ್ಗೆ ಜಯ ಸಿಗುತ್ತಾ ಸರ್? ಮರು ಎಣಿಕೆಯಲ್ಲಿ ನಿಮ್ಗೆ ಜಯ ಸಿಗುತ್ತಾ?
ಜಯ ಸಿಗುತ್ತೆ ಅಂತಲ್ಲ, ನ್ಯಾಯ ಸಿಗುತ್ತೆ ಅನ್ಕೊಂಡಿದ್ದೀನಿ. ನನ್ನಲ್ಲಿ ಏನು ಡೌಟ್ ಇದೆ, ನಾವೇನು ಅನುಮಾನಿಸ್ತಾ ಇದೀವಿ, ಅದಕ್ಕೆಲ್ಲ ಒಂದು ಪರಿಹಾರ ಆಗುತ್ತೆ.
ಮಾಜಿ ಶಾಸಕರು ಕನಸು ಕಾಣ್ತಾ ಇದ್ದಾರೆ ಶಾಸಕರಾಗೋದಕ್ಕೆ ಅಂತ ಹೇಳ್ತಾರೆ.
ಇವರು ಕೂಡ ಕನ್ಸ್ ಕಂಡ್ಕಂಡೆ ಬರೋದು ಅಲ್ವಾ? ಎಲೆಕ್ಷನ್ ಇಲ್ಲದು ಕನ್ಸ್ ಕಂಡ್ರೆ ಕ್ರಾಂತಿ ಮಾಡಕ್ ಆಗೋದು. ಎಲ್ಲ ತಿಳಿಸ್ ಕೇಳ್ಬೇಕು ನೀವೆಲ್ಲ. ಕನ್ಸೇ ಬೀಳಿಲ್ಲ ಅಂದ್ರೆ ಕ್ರಾಂತಿ ಮಾಡಕ್ಕಾಗುತ್ತಾ? ಆ ಕನ್ಸ್ ಬೀಳ್ಬೇಕು, ಒಳ್ಳೆ ಕನ್ಸು ಬೀಳ್ಬೇಕು. ಕೆಲವು ಸಲ ಬೆಳಗ್ಗೆ ಹೊತ್ತು ಕೆಟ್ಟ ಕನ್ಸು ಬೀಳ್ಬಿಡ್ತದೆ, ಅದೆಲ್ಲ ನಿಜ ಆಗ್ಬಿಡ್ತದೆ ಅಲ್ವಾ? ಅದೆಲ್ಲ ನಾವು ಮಾತಾಡ್ಕೊಳ್ಳೋದು ಮನೆಗಳ. ನಾವು ಒಂದ್ಸಲಿ ನಿಮ್ಮ ಹತ್ರ ಮಾತಾಡೋಗಿ ರೀಕೌಂಟಿಂಗ್ ಅಂತ ಹೇಳಿದ್ರೆ ಸಾಕು, ಎರಡು ದಿನ ನಿದ್ದೆ ಬರೋಲ್ಲ ನಿಮ್ಗೆ. ನಾನ್ ಬರೋಲ್ಲ, ಪ್ರೆಸ್ ಮೀಟ್ ತೀರಾ ಕಡಿಮೆ. ಬಂದಿಲ್ಲ ಏನಾರ ಬಂದು ರೀಕೌಂಟ್ ಆಗ್ತದೆ ಅಂದ್ರೆ ಎರಡು ದಿನ ನಿದ್ದೆ ಬರ್ತದೆ. ಬಿ ಪಿ ಶುಗರ್ ಎಲ್ಲ ರೈಸ್.
ರೀಕೌಂಟ್ ರೀಕೌಂಟ್ ಆದ್ರೆ ಮೂರನೇ ಸತಿ ಸೋಲ್ಸ್ದಂಗೆ ಆಗ್ತದೆ ಅಂತ ಹೇಳ್ತಾರೆ.
ಸೋಲ್ಸ್.
ಹೌದು, ಅವ್ರು ಹೇಳಿದ್ದಲ್ಲ ನಿಜ ಅಲ್ವಾ?
ಸೋಲು ಗೆಲುವು ಅನ್ನೋದು ಎಲೆಕ್ಷನ್ ಅಲ್ಲಲ್ಲ. ನಾವು ಜೀವನದಲ್ಲಿ ಎಷ್ಟು ಖುಷಿಯಾಗಿ ಬದುಕ್ತೀವಿ ಅದೇ ಗೆಲುವು. ನಾನು ನೋಡಿ ಎಷ್ಟು ನಗ್ನಾಗ್ತಾ ಇರ್ತೀನಿ. ಹಾ, ದಿನ ಗಲಾಟೆ ಮಾಡ್ಕೊಂಡು ಬೈಕೊಂಡು ಓಡಾಡಕ್ಕಾಗತ್ತಾ ಅಲ್ವಾ? ಗೆದ್ದ ಮೇಲೆ ಶಾಶ್ವತವಾಗಿ ಮಾಲೂರಲ್ಲಿ ಹೆಸರುಳಿ ಅಂತ ಕೆಲಸ ಆಗ್ಬೇಕು. ಅಂಬೇಡ್ಕರ್ ಅವ್ರ ಎಲೆಕ್ಷನ್ ಅಲ್ಲಿ ಗೆದ್ದಿದ್ರಾ? ಹಾ, ಎಲ್ಲಿದೆ ಅವ್ರ ಹೆಸರು?
ಕಾಂಗ್ರೆಸ್ ಅವರು ಸೋಲ್ಸಿದ್ರು, ಕಾಂಗ್ರೆಸ್ ಅವರೇ ಸೋಲ್ಸಿದ್ರು, ಕಾಂಗ್ರೆಸ್ ಅವರೇ ಸೋಲ್ಸಿದ್ರು.
ಹಾ, ಕಲ್ಸಿದ್ರು. ಎಲ್ಲಿದೆ ಅವ್ರ ಹೆಸರು? ಇವತ್ತು ದೇವಸ್ಥಾನದಲ್ಲಿ ದೇವ್ರನ್ನ ಪೂಜೆ ಮಾಡ್ತಾರೆ, ಎಲ್ಲ ಜನ ಪೂಜೆ ಮಾಡ್ತಾರೆ. ಅದನ್ನ ಗೆಲುವು ಅನ್ನೋದು ಅಲ್ವಾ? ಅಲ್ಲಿಂದ ಇತ್ತು ಇಲ್ಲಿಂದ ಹಾಕಿ ಓಟಗಳು ಹಾಕಿಸ್ಕೊಂಡು ಗೆದ್ದೆ ಅಂತ ಹೇಳ್ಕೊಳ್ಳೋದಲ್ಲ. ಹಾ, ನಿಮ್ಮ ಅಫಿಡೇವಿಟ್ ಸಲ್ಲಿಸ್ಲಿ, ಕೌಂಟಿಂಗ್ ಮಾಡ್ಬಿಡ್ರಿ ಅಂತ ಪೂಜೆ ಹೋಯ್ತು ಅಲ್ವಾ? ಸುಮ್ಮನೆ ಅಫಿಡೇವಿಟ್ ಹಾಕೋದು ಸುಪ್ರೀಂ ಕೋರ್ಟ್ ಹೋಗಿ ಬಂದ್ರೆ ನಾನ್ ಬಂದಿಲ್ಲ ಅಫಿಡೇವಿಟ್.
ನನಗೆ ಸಲ್ಲಿಸೋದಕ್ಕೆ
ನಾನು ಹೇಳೋದು ಸವಾಲ್ ಅನ್ನೋದಲ್ಲ. ಅಕಸ್ಮಾತ್ ಅವರು ಆರ್ನೂರು ಹೋಟೆಲ್ ಗೆಲ್ತೀನಿ ಅನ್ನೋ ಒಂದು ಅವ್ರಿಗಿದ್ರೆ ಅವ್ರಿಗೂ ಕೂಡ ನೋಡಿ ಇಲ್ಲಿ ಕೌಂಟಿಂಗ್ ಅಲ್ಲಿ ಮೋಸ ಆಗಿದೆ ಅಂತ ಅವರು ಕೂಡ ಹೇಳ್ತಾ ಇದ್ದಾರೆ.
ಕಾನ್ಫಿಡೆನ್ಸ್.
ಅವ್ರು ಹೇಳೋದು
ನಾವ್ ಇರೋದು ಇಬ್ರೇ, ಪಟಿಷನರ್ ನಾಲ್ಕು ಅಫಿಡೇವಿಟ್ ಹಾಕ್ಬಿಟ್ರೆ ಮುಗ್ದೇ ಹೋಯ್ತು.
ನಮ್ಗೆ ಆರ್ನೂರು ಆರ್ನೂರು ಓಟ್ ಬರಬೇಕಾಗಿತ್ತು, ನಮಗೂ ಅನುಮಾನ ಇದೆ ಅಂತ ಹೇಳ್ತಾರೆ.
ಅದನ್ನೇ ಹೇಳ್ತಾ ಇರೋದು. ಅವ್ರು ಹೇಳೋದೆಲ್ಲ ನಿಜ, ಸನ್ಮಾನ್ಯ ಶಾಸಕರು ಹೇಳೋದೆಲ್ಲ ನಿಜ, ಅವ್ರು ಹೇಳ್ತಾ ಇರೋದೇ ನಿಜ. ರೀಕೌಂಟಿಂಗ್ ಅದಕ್ಕೆ ಹೇಳ್ತಾ ಇರೋದು, ಅವ್ರಿಗೆ ಅನುಕೂಲ ಆಗ್ಲಿ ಅಂತ, ಅವರ ವರ್ಚಸ್ಸು ಇನ್ನ ಮೇಲಕ್ಕೆ ಹೋಗ್ಲಿ ಅಂತ ನಾನು ಹೇಳ್ತಾ ಇರೋದು. ತಪ್ಪಾಗ್ಬಿಟ್ಟಿದೆ, ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ಅಂತ ಹೋಗಿರೋದು ನಾನು. ಅವ್ರು ಗೆಲ್ತಾರೆ ನಾನ್ ಗೆಲ್ತಾರೆ ಅಂತಲ್ಲ, ಪಾಪ ಅವ್ರಿಗೆ ಜಾಸ್ತಿ ಬರಂಗಿದ್ರೆ ಖುಷಿ ಅಲ್ವಾ? ನೋಡಿ ತಪ್ಪನ್ನು ಕಂಡಿಡಿದೆ ಅಂತ, ಅಂತದ್ ಆಗ್ಬಾರ್ದು ಅಂತ. ಇವರೊಬ್ರೇ ಹಾಗೆ ಇವರೊಬ್ರು ಅಫಿಡೇವಿಟ್ ಹಾಕಿದ್ರೆ ಒಳ್ಳೇದು, ಅವ್ರಿಗೂ ಖುಷಿ ಆಗ್ತದೆ, ಬಹುಶಃ ಜಾಸ್ತಿ ಬರ್ಬೋದು. ಅಲ್ಲಿಂದ ಏನೇನು ಮಿಷಿನ್ಗಳೇನಾಗೋ ನೋಡ್ಬೇಕು. ಇವ್ರು ಹೇಳೋದ್ ನೋಡಿದ್ರೆ ಇದಕ್ಕಿಂತ ಜಾಸ್ತಿ ಬಂದದೆ ಅಂತ ಅವ್ರೆ ಅಂದ್ರೆ ಸಿಡಿ ಬೇರೆ ಕ್ಯಾಮ್ರಾ ಹಿಡ್ದಿರೋದೇ ಇಲ್ಲ, ಪತ್ತೆ ಇಲ್ಲ, ಇನ್ನು ಮಿಷಿನ್ಗಳೇನಾಗವೋ ಆ ಕಾನ್ಫಿಡೆನ್ಸ್ ಅಲ್ಲಿ ಏನಾದ್ರು ಹೇಳ್ತಾವ್ರ ಅಂತ ಅಲ್ವಾ? ನಾನ್ ಬಂದಿರೋದಕ್ಕಿಂತ ಜಾಸ್ತಿ ಇದೆ ಅಂತ ಇನ್ನೇನು ಅದನ್ನೇನಾರು ನಡೆದದ ಅಂತ ನೋಡಿ. ಅದನ್ನು ಕೂಡ ಖುಷಿಯಾಗಿ ಸಂತೋಷ ಹೇಳ್ತಾ ಇದೀನಿ. ಮಕ ಸಿಂಡ್ರಿಸ್ಕೊಂಡಿ ಎಕ್ಕರ್ಸ್ಕೊಂಡಿ ಹೇಳಲ್ಲ ಅಲ್ವಾ? ಹೋಗ ಹೀಗೆ ಮನುಷ್ಯನಿಗೆ ತುಂಬಾ ಜನ ಅಧಿಕಾರಿಗಳು ನೋಡ್ಬಿಟ್ಟಿದ್ದೀನಿ ನಾನು. ಮೊಹಮ್ಮದ್ ಗಡಾಫಿ, ಸದ್ದಾಮ್ ಹುಸೇನ್, ಅದಕ್ಕಿಂತ ಡಿಕ್ಟೇಟರ್ಸ್ ಇದಾರ. ಇನ್ನ ಒಳ್ಳೇದು ಮಾಡಿದ್ರೆ ಏನ್ ಒಳ್ಳೇದೇ ಆಗ್ತದೆ. ಬರಾಕ್ ಒಬಾಮ ಅವ್ರು ಹೆಂಗಿದಾರೆ ಈಗ?
ಸದ್ದಾಂ ಹುಸೇನ್ ತರ ಆಗಿದೆ ಅವ್ರ ಜೀವನ, ಆಗಿಲ್ಲ. ಇವತ್ತು ಗೌರವ ಇದೆ. ಅಧಿಕಾರ ಇದ್ದಾಗ ದುರಹಂಕಾರ ಬಿದ್ದಿ ಇವೆಲ್ಲ ಮಾಡಿದಾಗ ಕೊನೆ ಅನ್ನೋದು ಅದೇ ಇರ್ತಾ ರೀತಿ ಆಗ್ತದೆ. ಇವೆಲ್ಲ ನಮ್ ಕಣ್ಮುಂದೆ ಇರೋದೇ ಅಲ್ವಾ? ನೋಡಿರೋಕ್ಕಿಂತ ನಮ್ಮಲ್ಲಿ ಬಿ ಫಾರಂ ಕೂಡ ನಿಮ್ಗೆಲ್ಲ ಗೊತ್ತಾಗಿತ್ತು, ಕೆಲವರೆಲ್ಲ ಆ ಹಂಚಿಕೆ ಆಗಿತ್ತು. ಹಾಗಾಗಿ ಅವತ್ತೇನು ಉಲ್ಟಾ ಹೊಡೆದಿದ್ದು ಕೇಸುಗಳು, ಅವು ಮಾತು ಅಲ್ಲೇ ಹೋದ್. ಜೆ ಡಿ ಎಸ್ ಎರಡೂ ನಮ್ಗೆ ವೋಟ್ ಮಾಡ್ಲಿಲ್ಲ.
ನಮ್ಮ ಅಭಿವೃದ್ಧಿ ನೋಡಿ ಬಿಜೆಪಿ ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಸದಸ್ಯರು.
ಅಭಿವೃದ್ಧಿ ನೋಡೇ ಅಷ್ಟು ಓಟು ಆಗ್ಬೇಕು. ಇಲ್ಲಿ ಏನು ಇಲ್ಲಿ ನೀವ್ ಹೇಳ್ದಂಗೆ ಕೆಲವು ಡಾಕ್ಯುಮೆಂಟ್ಸ್ ಇಲ್ಲ, ಸಿ ಸಿ ಟಿವಿ ಕ್ಯಾಮ್ರಾದು ಪ್ರೊಸೀಡಿಂಗ್ ಅಂದ್ರೆ ಬೆಳಗ್ಗೆಯಿಂದ ಸಾಯಂಕಾಲ ಕ್ಯಾಮ್ರಾ ವಿಡಿಯೋಗ್ರಫಿ ಆಗಿರುತ್ತೆ, ನೀವು ಎಲ್ಲ ನೋಡಿರ್ತೀರಿ ಕೌಂಟಿಂಗ್ ಪ್ರೋಸೆಸ್. ಅದಾಗಿದ ತಕ್ಷಣ ಕೊಟ್ಟು ಹೋಗಿರ್ತಾರೆ, ಅದು ಸ್ಟ್ರಾಂಗ್ ರೂಮಲ್ಲೇ ಇಲ್ಲ. ಏನಕ್ಕೆ ಅದಂದ್ರೆ ಕೆಲವು ಮಿಷಿನ್ಸ್ ನ ಕೂಡ ರೆಕಾರ್ಡ್ ಮಾಡಿರ್ತಾರೆ. ಆಮೇಲೆ ನಮ್ಮ ಏಜೆಂಟ್ಸ್ ಸೈನ್ ಮಾಡಿದಾರೆ ಇಲ್ಲ ಅಂತ ನಾವ್ ಹೇಳಿದ್ವಿ. ನಮ್ಮ ಏಜೆಂಟ್ಸ್ ನೂರ ಇಪ್ಪತ್ತು ಸೆವೆಂಟೀನ್ ಸಿ ಫಾರಂ ಸೈನ್ ಇಲ್ಲ, ನಮ್ಮ ಏಜೆಂಟ್ಸ್ ಮಾಡಿದಾರ ಇಲ್ವಾ, ಮಾಡಿದ್ರೆ ಯಾಕೆ ಖಾಲಿ ಇದೆ ಅಲ್ಲಿ, ಮಾಡಿಲ್ಲ ಅಂದ್ರೆ ನಮ್ಮ ಏಜೆಂಟ್ಸ್ ಇದ್ರೆ ಇಲ್ವಾ, ಹೆಂಗ್ ನಡೀತ ಕೌಂಟಿಂಗ್ ಅನ್ನೋದೆಲ್ಲ ಅದ್ರಲ್ಲಿ ಇರ್ತಾ ಇತ್ತು. ಅದನ್ನೇ ಗುಳುಂ ಮಾಡಾಕಿದ್ದಾರೆ. ಯಾರ ಹತ್ರ ಹೇಳೋದು ನಾ ಇವೆಲ್ಲ?
ಮೇಲೆ ಅನುಮಾನ.